ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆಯ ಭದ್ರಕೋಟೆ ಅಂದರೆ BJPಯ ಭದ್ರಕೋಟೆ ಆಗಿರ್ತಕ್ಕಂತಹ ಬಾಗಲಕೋಟೆಯಲ್ಲಿದ್ದೇವೆ. ಸತ್ಯನಾರಾಯಣ ಹೇಮಾದ್ರಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಈಗ BJP ಗದ್ದುಗೆಯನ್ನು ಹಿಡಿದಿದೆ ದೆಹಲಿಯಲ್ಲಿ. ಸರ್, ಇನ್ನೊಂದು ಆರೋಪ ಏನು ಕೇಳಿ ಬರ್ತಾ ಇದೆ BJPಯ ಮೇಲೆ ಅಂತಂತಂದರೆ, ಈಗ ಅಮೇರಿಕಾದಿಂದ ವಲಸಿಗರೇನಿದ್ದಾರೆ, ಅಕ್ರಮ ವಲಸಿಗರರು, ಅವರನ್ನು ಬೇಡಿ ಹಾಕಿ ಕರ್ಕೊಂಡು ಬರ್ತಾ ಇದ್ದಾರೆ. ಅವಾಗ ಈಗ BJP ಏನು ಮಾತನಾಡ್ತಾ ಇಲ್ಲ. ಎಲ್ಲೇ ವಿಶ್ವಗುರು ಆಗಬೇಕಾಗಿರ್ತಕ್ಕಂತಹ ಮೋದಿಜಿಯವರು ಇಲ್ಲಿ ಒಂದು ಕಡೆ ಎಲ್ಲಾದರೂ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರಾ ಅಥವಾ ಅಮೇರಿಕಕ್ಕೆ ಅಂಜಿ ಹಿಂದೆ ಸರಿತಿದ್ದಾರಾ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ ಸರ್, ಅದಕ್ಕೆ ಏನು ಹೇಳ್ತೀರಿ?
ಇದು ಇಂಥ ಕೃತ್ಯಗಳನ್ನು ಎಸಗಿದಂಥ Congress ಮತ್ತು ಆಪನ ಇಂಥ ದುಷ್ಟತನ ಆರೋಪಗಳಿಗೇನೆ ಇವತ್ತು ಅವ್ರ ಮನೆಗೆ ಹೋಗಿದ್ದಾರೆ. ಇದುವರೆಗೂ ಅಮೇರಿಕಾದಿಂದ 15,000 ಅಕ್ರಮ ವಲಸಿಗರನ್ನು ಗಡಿಪಾರು ಮಾಡಿದಾರ. ಅದು ಅಂತಾರಾಷ್ಟ್ರೀಯ ಕಾನೂನಿನ ವ್ಯವಸ್ಥೆ ಒಳಗೆ ಮಾಡಿರುವಂಥದ್ದು. ಇದು ಮೊದಲನೇ ಸಾರಿ ಮಾಡಿರುವಂಥದ್ದಲ್ಲ, ಈ ಮುಂಚೆನೂ ಕೂಡ ಇದೇ ರೀತಿ ಗಡಿಪಾರು ಮಾಡಿರುವಂಥದ್ದು ಇಂಥದ್ದು. ಇಲ್ಲಿ ನಾನು ಏನು ಹೇಳಿ ಬಯಸ್ತಾ ಇದ್ದೀನಿ ಅಂತಂದ್ರೆ, ಕೇಜ್ರಿವಾಲ್ ಒಬ್ಬ ಭ್ರಷ್ಟ, ಫಟಿಂಗ, ಮೋಸಗಾರ, ವಂಚಕ. ದೆಹಲಿ ಜನತೆಯನ್ನ ಕಳೆದ 12 ವರ್ಷಗಳಿಂದ ವಂಚನೆ ಮಾಡ್ತಾ, ಮೋಸ ಮಾಡ್ತಾ, ದ್ರೋಹ ಮಾಡ್ತಾ ಅಧಿಕಾರದ ಚುಕ್ಕಾಣಿ ಹಿಡ್ಕೊಂಡು ಬಂದಿದ್ದ. ಯಮುನಾ ನದಿ ಸ್ವಚ್ಛ ಮಾಡ್ತೀನಿ ಅಂತ 2015ರಾಗ ಹೇಳ್ದ, ಮಾಡಲಿಲ್ಲ. 2020ರಾಗ ಮತ್ತೆ ನಾನು ಯಮುನಾ ನದಿ ಸ್ವಚ್ಛ ಮಾಡ್ತೀನಿ, ಇನ್ನೊಮ್ಮೆ ಅವಕಾಶ ಕೊಡ್ರಿ ಅಂದ್ರೆ ಮಾಡಲಿಲ್ಲ. ಇನ್ನೊಂದು ವಿಶೇಷವಾಗಿ ನಾನು ಇಲ್ಲಿ ಹೇಳಿ ಬಯಸ್ತಾ ಇದ್ದೀನಿ, ಏನು aap ಕೇಜ್ರಿವಾಲ್ ಜೈಲಿಗೆ ಹೋದಾಗ ಒಂದೊಂದು ಮನೆಗೆ ದೆಹಲಿ ಒಳಗೆ 30,000 35,000 ಕರೆಂಟ್ ಇದು ನೀರಿನ ಬಿಲ್ ಬಂತು. ಮತ್ತೆ ಜೈಲಿನಿಂದ ಬಂದ್ಮೇಲೆ ನಾವು ಏನು ಹೇಳಿದ ಅಂತಂದ್ರೆ, ನನ್ನ ಹೊಳ್ಳಿ ವಾಪಸ್ ಸರ್ಕಾರ ತೊಗೊಂಬರ್ರಿ, ನಾನು ಆ 35,000 ಸೂಟ್ ಮಾಡ್ತೀನಿ ಅಂತ ಹೇಳೋ ವಂಚನೆ ಪರಮಾವಧಿ ಮಾಡ್ಕೊತ ಬಂದ. ಅದಕ್ಕೆ ಇವತ್ತು ದೆಹಲಿ ಜನತೆ ಹೇಳಕ್ ಬಹಳದವು. ಏನು ಮೊಹಲ್ಲಾ ಇರ್ಬೋದು, ಆ ಮೌಲ್ವಿಗಳಿಗೆ ಮೌಲಾನಗಳಿಗೆ 18,000 ರೂಪಾಯಿ ಸಂಬಳ ಕೊಡ್ತೀನಿ ಅಂತೇಳಿ 17 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ದಿವಾಳಿ ಆಗಿದೆ ದೆಹಲಿ ಸರ್ಕಾರ. ಆ 17 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಂತೇಳಿ ಡಿಸೆಂಬರ್ 31, 2024ರಾಗ ಕೇಜ್ರಿವಾಲ್ ಮನೆ ಮುಂದೆ ಧರಣಿ ಮಾಡಿದ್ರು. ಮತ್ತು ಕೇಜ್ರಿವಾಲ್ ಹೆಂಗಂತಂದ್ರೆ, ಇಷ್ಟು ದಿವಸ ಮುಲ್ಲಾ ಅಲ್ಲ ಅಲ್ಲ ಅನ್ಕೋತ ಬಂದ, ಈಗ ರಾಮಲಲ್ಲ ರಾಮಲಲ್ಲ ಅನ್ನಕತ್ತ. ಇವೆಲ್ಲ ಪರಿವರ್ತನೆಗಳು. ಸೊ ಇವಂಗ ಈ ಪೂಜಾರಿ ಜಿಂದಾಬಾದ್, ಇಷ್ಟು ದಿವಸ ಮುಲ್ಲಾ ಜಿಂದಾಬಾದ್ ಮೌಲಾನಾ ಜಿಂದಾಬಾದ್ ಅಂದ, ಈಗ ಪೂಜಾರಿ ಜಿಂದಾಬಾದ್ ಅನ್ಕೋತ ಬಂದ. ಇವೆಲ್ಲ ಘಟನೆಗಳು ಜನತೆಗೆ ಮಾಡಿದಂಥ ಮೋಸ. ಪುಕ್ಷಟೆ ನೀರಂದ ಕೊಟ್ಟಿಲ್ಲ, ಪುಕ್ಷಟೆ ಕರೆಂಟ್ ಅಂದ ಕೊಟ್ಟಿಲ್ಲ. ಅದೇ ದಿಶೆಯೊಳಗೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯನೂ ಹೋಗ್ತಾ ಇದೆ. ನಿಶ್ಚಿತವಾಗಿ ನಾಳೆ ಆಪ್ಗೆ ಆದಂಥ ಗತಿ ಕರ್ನಾಟಕದಲ್ಲಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಇಂಥ ದುಷ್ಟ ಸರ್ಕಾರವನ್ನು, ವಂಚಕ ಕೇಜ್ರಿವಾಲ್ ಅನ್ನು ಮನೆ ಕಳಿಸಿದಂಥ ದೆಹಲಿ ಜನತೆಗೆ Bagalkote ಭಾರತೀಯ ಜನತಾ ಪಕ್ಷ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ ಬಯಸ್ತಾ ಇದ್ದೇನೆ. ಕಸಬರಿಗೆಯನ್ನು ಹೊಡೆದೋಡಿಸಿದ ದೆಹಲಿ ಜನತೆಗೆ, ಪಾಪಿ ಆಪನ್ನು ಮನೆಗೆ ಕಳಿಸಿದ ದೆಹಲಿ ಜನತೆಗೆ.
ಇವತ್ತು ನಮ್ಮ BJPಯ ಅನೇಕ ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ಇವತ್ತು ದೆಹಲಿಯಲ್ಲಿ ಏನು ಚುನಾವಣೆ ನಡೆದಿತ್ತು, aap ಮತ್ತು BJPಯ ನಡುವೆ ಹಣಾಹಣಿ ಪಂದ್ಯ ರೀತಿಯಲ್ಲಿ ಇವತ್ತು ಫಲಿತಾಂಶ ಇವತ್ತು ಹೊರಬಿದ್ದಿದೆ. ಇವತ್ತು BJP ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಅದ್ರ ಬಗ್ಗೆ ಅಂತಕ್ಕಂಥದ್ದನ್ನು ಅವ್ರನ್ನ ಸ್ವತಃ ಅವರನ್ನೇ ಮಾತನಾಡಿಸೋಣ. ಇವತ್ತು ನಮ್ಮ ಜೊತೆ ಬಸವರಾಜ ಯಂಕಂಚಿ ಆದಿಯಾಗಿ ಎಲ್ಲ ನಾಯಕರಿದ್ದಾರೆ, ಅವ್ರನ್ನೆಲ್ಲ ಮಾತಾಡ್ಸೋಣ. ಸರ್, ಈಗ ನಮ್ಮ BJP ಬಹುಮತದಿಂದ ಆರಿಸಿ ಬಂದಿದೆ. ಕಳೆದ 27 ವರ್ಷಗಳಿಂದ ಗದ್ದುಗೆಯನ್ನು ಬಿಟ್ಟುಕೊಟ್ಟಿತ್ತು. ಆದರೆ ಇತ್ತೀಚೆಗೆ ಈಗ ಒಂದಿಷ್ಟು ವಿವರಗಳಿಂದ ಇವತ್ತು ಮುಖ್ಯವಾಗಿ ಪ್ರಮುಖ ಪಾತ್ರದಲ್ಲಿ BJP ಬಂದಿದೆ. ಸರ್, ಏನು ಹೇಳ್ತೀರಿ ಅಂತ?
ಇವತ್ತು ದೆಹಲಿಯಲ್ಲಿ ಏನು ನಮ್ಮ ಭಾರತೀಯ ಜನತಾ ಪಾರ್ಟಿ ಜಯಭೇರಿಯನ್ನು ಸಾಧಿಸಿದೆ, ಅದಕ್ಕೆ ದೆಹಲಿ ಮತದಾರರನ್ನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ದೆಹಲಿ ಸರ್ಕಾರ ರಚನೆ ಆಗ್ತಾ ಇದೆ, ನಮಗೆ ಖುಷಿ ಅನಿಸ್ತಾ ಇದೆ. ಮತ್ತು ಏನು ಕೇಜ್ರಿವಾಲ್ ಅವರು ತಮ್ಮ ರಾಜಕಾರಣಕ್ಕೆ ಬರಬೇಕಾದ್ರೆ ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು, ಭ್ರಷ್ಟಾಚಾರವನ್ನು ತೆಗೆದುಗಿಬೇಕು ಅಂತೇಳಿ ರಾಜಕಾರಣಕ್ಕೆ ಬಂದು 10 ವರ್ಷ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಅನುಭವಿಸಿದರು. ಆದರೆ ಕೊನೆ ಕೊನೆಗೆ ತಾವೇ ಭ್ರಷ್ಟಾಚಾರವನ್ನು ಮಾಡಿ ಇವತ್ತು 2025ರ ಚುನಾವಣೆಯಲ್ಲಿ ಮನೆಗೆ ಹೋದರು. ಯಾಕಂತ ಹೇಳಿದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತೇಳಿ ಒಂದಂಥ ಒಬ್ಬ IPS ಅಧಿಕಾರಿ, IAS ಅಧಿಕಾರಿ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿ ತಾವು ಮನೆಗೆ ಹೋದರು. ಮತದಾರರ ಪ್ರಭುಗಳು ಆ ಭ್ರಷ್ಟಾಚಾರವನ್ನು ಯಾರು ಮಾಡ್ತಾರ ಅವರಿಗೆ ಮನೆ ಕಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಮತದಾರರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ಬಂದಂಥ ಏನು Aravind krejiwal ಅದಾರ, ಅವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ರಿಂದ ಇವತ್ತು ಅವರು ಸೋತರು ಮತ್ತು ಪ್ರಮುಖ ನಾಯಕರು, ಅನೇಕ ನಾಯಕರು ಸೋತಿದ್ದಾರೆ ಅಲ್ಲಿ ದೆಹಲಿಯಲ್ಲಿ. ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಏನು ಕ್ಯಾಂಡಿಡೇಟ್ಸ್ ಇದ್ದರು 48 ಮಂದಿ ವಿಜಯವನ್ನು ಸಾಧಿಸಿದ್ದಾರೆ. ಈ ಮುಂದಿನ ದಿನಮಾನಗಳಲ್ಲಿ ನಮ್ಮ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅಲ್ಲಿ ಮುಖ್ಯಮಂತ್ರಿಯನ್ನು ರಚನೆ ಮಾಡ್ತಾರೆ, ಸರ್ಕಾರ ರಚನೆ ಆಗುತ್ತೆ. ಅದಕ್ಕೆ ದೆಹಲಿಯಲ್ಲಿ ಇರ್ತಕ್ಕಂಥ ಮತದಾರ ಬಾಂಧವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ದೆಹಲಿಯಲ್ಲಿ 17% ದಲಿತ ಮತದಾರರು ಅದಾರೆ. 17% ದಲಿತ ಮತದಾರರಿಗೂ ಕೂಡ ನಾವು ಪ್ರತ್ಯೇಕವಾಗಿ ಅಭಿನಂದನೆಯನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ದೆಹಲಿಯಲ್ಲಿ ಏನು ದಲಿತರು 17% ದಲಿತರು ಅದಾರ, ಅವರೆಲ್ಲರೂ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿದ್ರಿಂದ ಭಾರತೀಯ ಜನತಾ ಪಾರ್ಟಿ ಅತ್ಯಧಿಕ ಮತಗಳ ಅಂತರದಿಂದ 48 ಶಾಸಕರಾಗಿ ಹೊರಹೊಮ್ಮಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಈಗ ಸರ್ ಒಂದು ಸೆಕೆಂಡ್ ಸರ್, ದೆಹಲಿಯ ಗದ್ದುಗೆ BJP ಹಿಡಲಿಕ್ಕೆ ಕಾರಣ ಕುಂಭಮೇಳ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತೀರಾ ಹೇಗೆ?
ನೋಡ್ರಿ, ಚುನಾವಣೆ ಒಳಗೆ ಗದ್ದಿಗೆ ಅಂದ್ರೆ ಗೆದಿಬೇಕಾದ್ರೆ ಅನೇಕ 108 ವಿಶ್ಲೇಷಣೆ ಮಾಡ್ಬೋದು. 108 ನಿಮ್ಗೆ ಈ TV ಒಳಗೆ ಒಬ್ರು ಯಾರೋ Congress ನಾಯಕರು ವಿಶ್ಲೇಷಣೆ ಮಾಡೋಕೆ ಹೇಳ್ತಾ ಇದ್ರು, ನಾನು ನಮ್ಮ ಪಾರ್ಟಿ ಜೀರೋ ಐತೆ, ಅವ್ರ ಪಾರ್ಟಿಯಲ್ಲಿ ಜೀರೋ ಇದ್ರೂ ಕೂಡ ಮತ ಗಳಿಕೆಯಲ್ಲಿ ನಾವು ಪ್ರತಿಶತ ಮತಗಳನ್ನು ಹೆಚ್ಚಿಗೆ ತಗೊಂಡಿವಿ ಅಂತ ಹೇಳ್ತಾರೆ. ಆದರೆ ಆ ಸೋಲನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ ಅವರು. ಆ ಥರ ಅನೇಕ 108 ವಿಚಾರಗಳು ವಿಶ್ಲೇಷಣೆಗಳು ಬರ್ತಾವೆ. ಒಂದೇ ಇದರಿಂದ ಗೆದ್ದರು ಅನ್ನೋದು ಬೇಡ, ಎಲ್ಲ ಎಲ್ಲ ವಿಚಾರಗಳು, ವಿಶ್ಲೇಷಣೆಗಳು ಬೇರೆ ಬೇರೆ ರೂಪ, ಕುಂಭಮೇಳ ಇರ್ಬೋದು, ನರೇಂದ್ರ ಮೋದಿಜಿಯವರ ಆಡಳಿತ ಇರ್ಬೋದು ಮತ್ತು ನಮ್ಮ ದೇಶದ ರಾಜಧಾನಿ ಇರುವುದರಿಂದ ಅಲ್ಲಿರ್ತಕ್ಕಂಥ ನೀವು ನೋಡ್ರಿ, ಈ 3-4 ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ 7ಕ್ಕೆ 7 MPಗಳು ನಮ್ಮ ಭಾರತೀಯ ಜನತಾ ಪಾರ್ಟಿಗಳು ಹಾಕಿದ್ದು. ಆದರೆ ಈ ವಿಧಾನಸಭೆಯಲ್ಲಿ ನಾವು ಸೋಲ್ತಾ ಇದ್ದೀವಿ. ಯಾಕೆ ಸೋಲ್ತಾ ಇದ್ದೀವಿ ಅಂತಂದ್ರೆ, ನಾವು MP ಎಲೆಕ್ಷನ್ದಲ್ಲಿ ನರೇಂದ್ರ ಮೋದಿಜಿಯವರ ಆಡಳಿತ ವೈಖರಿಯನ್ನು ನೋಡಿ ಮತದಾರರು ಮತ ಹಾಕ್ತಿದ್ರು. ಆದರೆ ವಿಧಾನಸಭೆ ಚುನಾವಣೆ ಬಂದಾಗ ಅಲ್ಲಿ ಕ್ರೇಜಿವಾಲ್ಗೆ ಮತ ಹಾಕ್ತಿದ್ರು. ಯಾಕೆ ಹಾಕ್ತಿದ್ರು ಅಂತ ಹೇಳಿದ್ರೆ, ಅವ ಒಂದು ಏನೋ ಒಂದು ಬದಲಾವಣೆ ಮಾಡ್ತಾನೆ, ಆಮ್ಯಾಗ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತೇಳಿ ಇಲ್ಲಿ ಅಧಿಕಾರಕ್ಕೆ ಬಂದಾನ, ಹಾಗಾಗಿ ಏನೋ ಬದಲಾವಣೆ ಮಾಡ್ತಾನೆ ಅಂತೇಳಿ 2 ಸಲ ಮತದಾರರು ಅವ್ರಿಗೆ ಮತ ಹಾಕಿದ್ರು. ಆದರೆ ಎರಡನೇ ಸಲ ಆರಿಸಿ ಬಂದಂಥ ಕೊನೆ ಕೊನೆಗೆ ಭ್ರಷ್ಟಾಚಾರ ಮಾಡಿದ್ರಿಂದ ಮತದಾರರನ್ನು ತಿರಸ್ಕರಿಸಿ ಮನೆ ಕಳಿಸ್ಯಾರ. ಹಾಗಾಗಿ 108 ವಿಚಾರಗಳು, 108 ವಿಶ್ಲೇಷಣೆ ಮುಖಾಂತರ ನಾವು ಭಾರತೀಯ ಜನತಾ ಪಾರ್ಟಿಯವರು ಅಧಿಕಾರಕ್ಕೆ ಬಂದೀವಿ ಅಂತೇಳಿ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತೇನೆ.
BJPಯ ಮಹಿಳಾ ಕಾರ್ಯಕರ್ತೆಯರು ಸಹ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸೊ ಶಶಿಕಲಾ ಮಜ್ಗಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಈಗ BJP ದೆಹಲಿಯ ಗದ್ದುಗೆಯನ್ನು ಹಿಡಿದು ಕುಂತಾಯ್ತು, ಈಗ ಕ್ರೇಜಿವಾಲರ್ನ ಮನೆ ಕಳಿಸಾಯ್ತು. ಸರ್, ಏನು ಹೇಳ್ತೀರಿ ಮೇಡಮ್?
dehali ಸರ್ಕಾರವನ್ನು ಕಸ ಕಡ್ಡಿ ಏನೂ ಇಲ್ದನ ಸ್ವಚ್ಛಗೊಳಿಸಿ dehali ಕೆಂಪು ಕೋಟೆಯನ್ನು ಕಮಲ ಹೂವಿನಿಂದ ಅಲಂಕಾರ ಮಾಡ್ಯಾರಂತ ನಮ್ಮ ಮೋದಿಜಿಯವ್ರ ಬಗ್ಗೆ ನಮ್ಗೆ ಹೇಳಕ್ಕೆ ಹೆಮ್ಮೆ ಆಗ್ತೈತಿ. ಯಾಕಂದ್ರೆ ಎಷ್ಟೋ ಮಂದಿ ಮೋದಿಜಿಯವ್ರ ಬಗ್ಗೆ ಅವಹೇಳನಕಾರಿಗಳು ಮಾತಾಡ್ತಾರ, ಗಂಗಾ ನದಿಯಲ್ಲಿ ಮುಳುಗಿರೋ ಬಡತನ ಹೋಗ್ತೈತನ ಅಂತ ಕೇಳ್ತಾರ. ಈಗ ಯಾರು ಆಮ್ ಆದ್ಮಿ ಪಕ್ಷ ನಮ್ಮ ಮುಂದಿನ ಜನ್ಮ ಹುಟ್ಟಿ ಬಂದ್ರು ನಾನು ಸೋಲ್ಸಕ್ಕಾಗಿಲ್ಲ ಅಂತ ಹೇಳ್ತಿದ್ರು. ಮುಂದಿನ ಜನ್ಮ ಏನ್ ಬೇಕಾಗಿಲ್ರಿ ಅವ್ರಿಗೆ, ಇದ ಜನ್ಮನ ಸಾಕಾತ. ಅವ್ರಿನ್ನು ಹುಟ್ಟಿ ಬರ್ಬೇಕಂದ್ರೆ ಇನ್ನ ಹಾರಿಸಿ ಬರ್ಬೇಕಂದ್ರೆ ಎಷ್ಟೋ ಜನ್ಮ ಹೋಗ್ತಾವೇನ. ಯಾಕಂದ್ರೆ ಈಗ ಯಾರ್ಯಾರು ಮಾತಾಡ್ಯಾರಲ್ಲ, ಗಂಗಾ ನದಿ ಒಳಗೆ ಹೋಗಿ ಅವ್ರು ಮುಳುಗಿ ಅವ್ರ ಪಾಪನ ತೊಳ್ಕೊಳಕಂತ ಹೇಳಕ್ ಇಷ್ಟಪಡ್ತೀವಿ. ಎಷ್ಟು 27 ವರ್ಷದಿಂದ ಕಾದ ರಾಮ ಹೆಂಗ ವನವಾಸ ಮುಗಿಸಿ ಬಂದಿದ್ನಲ್ಲ, ಆ ರೀತಿ ನಮ್ಮ dehali ಸರ್ಕಾರದಲ್ಲಿ ನಮ್ಮ ಕಮಲ ಹೂವಿನ ಪತಾಕೆನ ಹಾರ್ಸಕ್ ಕಾದು ಕೂತಿದ್ವಿ ಅಂತ ನಮ್ಗೆ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರ ನಮ್ಮ ಮೋದಿಜಿ ಅವರು ಯಾವುದೇ ಅವ್ರದೇ ಮಾತಿನ ನಿಂತ್ರ ಒಂದು ಗ್ಯಾರಂಟಿ, ಯಾ ಹೆಣ್ಮಕ್ಳು ಯಾವ ಗ್ಯಾರಂಟಿಗೂ ಮರಳಾಗದೆ dehali ಸರ್ಕಾರದ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಎಂಥ ಗ್ಯಾರಂಟಿಗಳನ್ನು ಕೊಟ್ರು ಅದು ಲೆಕ್ಕಕ್ಕಿಲ್ಲ. ಈಗ ಮೋದಿಯವರ ಒಂದು ಗ್ಯಾರಂಟಿ ಅಂತ ಮತ ಹಾಕಿದ dehali ಜನತೆಗೆ ನಾವು ಭಾಜಪದಿಂದ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀವಿ.
Bagalkote ಯ BJP ನಾಯಕರಾಗಿರ್ತಕ್ಕಂತಹ ಬಸವರಾಜ್ ಅಂಕಂಚಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಈಗ BJP ದೆಹಲಿಯಲ್ಲೇ ತನ್ನ ಗದ್ದುಗೆಯನ್ನು ಹಿಡಿದಾಯ್ತು. ಈಗ ಸರ್, ಏನು ಹೇಳ್ತೀರಿ, ಈ ಗೆಲುವಿಗೆ ಕಾರಣಗಳು ಏನು ಅಂತಕ್ಕಂಥದ್ದನ್ನ ಸಲ ವಿಶ್ಲೇಷಣೆ ಮಾಡೋದಾದ್ರೆ ಸರ್?
ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ದೇಶಾದ್ಯಂತ ಒಂದು ಕೊರತೆ ಇತ್ತು. ದೆಹಲಿಯಲ್ಲಿ ಎಲ್ಲ ಕಡೆ ನಾವು ಗೆಲ್ತಾ ಇದ್ದೀವಿ, ದೆಹಲಿಯಲ್ಲಿ ನಾವು BJP ಗೆದ್ದು ಅಧಿಕಾರವನ್ನು ಹಿಡಿಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಕೂಗು ಕಾರ್ಯಕರ್ತರಲ್ಲಿ ಇತ್ತು. ಹಾಗಾಗಿ ಇವತ್ತು ದೆಹಲಿಯ BJPಯ ವಿಜಯೋತ್ಸವ ವಿಜಯ ಅತ್ಯಂತ ಸಂತೋಷ ಇಡೀ ದೇಶಾದ್ಯಂತ ಕಾರ್ಯಕರ್ತರಿಗೆ ಮನೆ ಮಾಡಿದೆ. ವಿಶೇಷವಾಗಿ ಅಲ್ಲಿಯ ಮಹಾಜನತೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಬೂತ್ ಸ್ತರದ ಕಾರ್ಯಕರ್ತರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಆಡಳಿತ, ದೇಶ ಕಟ್ಟುವ ಒಂದು ಸುಭದ್ರ ಸದೃಢ ದೇಶ ಕಟ್ಟುವ ನಾಯಕತ್ವ ಇವತ್ತು ಫಲ ಕೊಟ್ಟಿದೆ. ಹಾಗಾಗಿ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತು ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿ ತಂಡಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಇದಿಷ್ಟು Bagalkote ಯ BJP ಕಾರ್ಯಕರ್ತರ ಮಾತುಗಳಾಗಿತ್ತು.